ಮುಳಬಾಗಿಲು ತಾಲೂಕಿನ ನನ್ನ ಕುಲ ಬಾಂಧವರಲ್ಲಿ ಒಂದು ಮನವಿ ಏನಪ್ಪ ಅಂದರೆ, ಏನು ಕರ್ನಾಟಕ ಸರ್ಕಾರ ಇಪ್ಪತ್ತೆರಡನೇ ತಾರೀಕಿಂದ ಜಾತಿ ಗಣತಿ ಮಾಡೋಕ್ಕೆ ಸಿದ್ಧತೆ ಮಾಡಿಕೊಂಡಿದೆ. ಅದು ಜಾತಿ ಗಣತಿಗಿನ್ನ ಒಂದೇ ಅದು ಅದಕ್ಕೆ ಪೂರಕವಾಗಿ ನಮ್ಮ ಏನು ನಾವು ಏ ಯಾವ ಮಟ್ಟದಲ್ಲಿದ್ದೀವಿ ಅಂತ ಯೋಚನೆ ಮಾಡೋಕ್ಕೂ ಕಂಪ್ಲೀಟಾಗಿ ಆರ್ಥಿಕವಾಗಿ ಸಮೀಕ್ಷೆ ಮಾಡೋಕ್ಕೆ ತಯಾರು ಮಾಡಿಕೊಂಡಿದ್ದಾರೆ. ನಾನು ಒಂದೇನಪ್ಪ ನಮ್ಮ ರಿಕ್ವೆಸ್ಟ್ ಮಾಡೋದು, ನಮ್ಮ ಎಸ್ಪೆಷಲಿ ನಮ್ಮ ಯಂಗ್ಸ್ಟರ್ಸು, ನಮ್ಮ ಹೆಣ್ಮಕ್ಳು, ಇನ್ನು ಈಗ ಇವಾಗ ಕಾಲೇಜು ಹುಡುಗರು, ಕಾಲೇಜು ಹುಡುಗಿರೂ ಏನು ಹದಿನೆಂಟನೇ ತಾರೀಕು ಮೀಟಿಂಗು ನಾವು ಅಂದ್ಕೊಂಡಿದ್ದೀವಿ. ನಮ್ಮ ಎಲ್ಲ ಕುಲ ಬಾಂಧವರು ಸೇರಿಕೊಂಡು ಹದಿನೆಂಟನೇ ತಾರೀಕು ಇದೇ ನಮ್ಮ ಸಂಘದ ಆವರಣದಲ್ಲಿ ಹನ್ನೊಂದು ಗಂಟೆಗೆ ಮೀಟಿಂಗ್ ಫಿಕ್ಸ್ ಮಾಡಿಕೊಂಡು, ಆ ಮೀಟಿಂಗಲ್ಲಿ ನಾವು ಆ ಸಮೀಕ್ಷೆ ಬಂದಾಗ ಅವ್ರಿಗೆ ಹೆಂಗೆ ನಾವು ಆನ್ಸರ್ ಮಾಡಬೇಕು, ಅವ್ರು ಹೆಂಗೆ ನಾವು ಅವರನ್ನು ಬರಮಾಡ್ಕೋಬೇಕು ಅಂತ ಅದಕ್ಕೆಲ್ಲ ಕೂಲಂಕುಷವಾಗಿ ಆವತ್ತು ಸುಮಾರು ಲೆವೆನ್ಗೆ ಸ್ಟಾರ್ಟ್ ಆದರೆ ಒಂದು ಎರಡು ಮೂರು ಗಂಟೆ ಆದರೂ ಚಿಂತೆ ಇಲ್ಲ. ಇಲ್ಲೇ ಊಟ ಗೀಟ ಮಾಡಿಕೊಂಡು, ಯಾಕಪ್ಪ ಅಂದರೆ ಇದು ನಮ್ಮ ಕಮ್ಯುನಿಟಿಗೆ ಸಂಬಂಧಪಟ್ಟಂಥ ವಿಷಯ. ಇಲ್ಲಿ ಇಲ್ಲಿ there is no party, nothing, only Vokkaliga. ಹಂಗಾಗಿ ಈ ಒಕ್ಕಲಿಗರ ಆಗುಬಾಗು ನೋಡೋಕ್ಕೆ ಎಸ್ಪೆಷಲಿ ನಮ್ಮ ಹುಡುಗರಿದ್ದಾರೆ. ಆಮೇಲೆ ನಮ್ಮ ಕಾಲೇಜು ಹುಡುಗರು ಅಷ್ಟೇ, ಹುಡುಗಿರು ಅಷ್ಟೇ. ಯಾಕಂದರೆ ಹುಡುಗಿರು ಬಂದಾಗ ಏನಾಗುತ್ತೆ, ಅದು ತಾಯಿ ತಂದೆಗೆಲ್ಲ ಅಡ್ವೈಸ್ ಮಾಡ್ಬೋದು, ಹಿಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಅಂತ. ಫಾಲ್ಸ್ ಆಗಿ ನಾವೇನು ಮಾತಾಡಬೇಕಾಗಿಲ್ಲ, ಏನಿದೆಯೋ ಅದನ್ನೇ ಮಾತಾಡಬೇಕು. ಉದಾಹರಣೆ ಇವಾಗ ಹೇಳೋದು, ನಮ್ಮದು ಅಪ್ಪ ನಮ್ಮ ಅಪ್ಪ ಇಪ್ಪತ್ತು ಎಕರೆ ಇದೆ, ನನಗೆ ನನಗೆ ಬಂದಿದ್ದು ನಾಲ್ಕು ಎಕರೆ ಅಂತಾನೆ. ಅದನ್ನು ದೃಷ್ಟಿ ಎತ್ಕೊಂಡು ಅವಾಗ ಕಂಪ್ಲೀಟಾಗಿ ಹೆಂಗೆ ಮಾಡಬೇಕಂತ, ಹೆಂಗೆ ಫಿಲಪ್ ಮಾಡಬೇಕು ಅಂತ ಬುಧವಾರ ತಾರೀಕು ಅಂದರೆ ಹದಿನೆಂಟನೇ ತಾರೀಕು ಇದೇ ಆವರಣದಲ್ಲಿ ಮಾಡ್ತಾಯಿದ್ದೀವಿ. ಇದು ಯಾವುದೇ ರಾಜಕೀಯ ಸಭೆ ಅಲ್ಲ, ಯಾವುದೇ ಬೇರೆ ಇಂಡಿವಿಜುವಲ್ ಸಭೆ ಅಲ್ಲ. ನಮ್ಮ ಕುಲು, ನಮ್ಮ ಕುಲ ಕಸುಬು, ಒಕ್ಕಲಿಗ ಕುಲ ಕಸುಬು, ಒಕ್ಕಲ್ತನ ಮಾಡುವಂಥ ಪ್ರತಿಯೊಬ್ಬ ಒಕ್ಕಲಿಗನಿಗೂ ನಾನು ಹೇಳ್ತಾ ಇದ್ದೀನಿ, ದಯವಿಟ್ಟು ಈ ಸಭೆಗೆ ನಮ್ಮ ಹೆಣ್ಮಕ್ಳು, ನಮ್ಮ ಸ್ಟೂಡೆಂಟ್ಸು, ಆದಷ್ಟು ಈ ಪಂಚಾಯತಿ ಮೆಂಬರ್ಸು, ಆ ಪ ಆಮೇಲೆ ಪಂಚಾಯತಿ ಜೆಡ್ ಪಿ ಮೆಂಬರ್ಸ್ ಆಗ್ಬೋದು. ಯಾಕಂದರೆ ಇವತ್ತು ಜೆಡ್ ಪಿ ಮೆಂಬರ್ಸ್ ಆಗಬೇಕಾದ್ರೆ ಪಂಚಾಯತ್ ಮೆಂಬರ್ ಹಾಕಿ ಅಲ್ಲಿ ನಮ್ಮ ಜಾತಿನ ಮುಖ ಇಡ್ತಾರೆ. ಇವತ್ತು ಅದನ್ನು ಕಾಪಾಡ್ಕೋ ಜವಾಬ್ದಾರಿ ನಮ್ಮ ಎಲೆಕ್ಟೆಡ್ ಪಾರ್ಟೀಸ್ಗೆ ಇರ್ತದೆ. ಆವತ್ತು ಪ್ರತಿಯೊಬ್ಬರು ಇಲ್ಲಿ ಇನ್ವಿಟೇಷನ್ ಕೊಡೋಕ್ಕಾಗಲ್ಲ. ಇಲ್ಲಿರುವ ಯಾರಿಗೂ ಮಕ್ಕಳಿಗೂ ಮದುವೆಗೂ ಮದುವೆಗೆ ಕರಿತಾ ಇಲ್ಲ ನಾವು. ನಮ್ಮ ಜಾತಿಯನ್ನು ಉಳಿಸ್ಕೊಳ್ಳುವಂಥ ಜವಾಬ್ದಾರಿ ಪ್ರತಿಯೊಬ್ಬ ತಲೆ ಮೇಲೆ ಇದೆ, ಇನ್ಕ್ಲೂಡಿಂಗ್ ಮೀ. ನಾನು ನಾನು ಅಷ್ಟೇ, ನಾನು ನಿಮ್ಮಲ್ಲಿ ನಾನು ಒಬ್ಬ ಒಕ್ಕಲಿಗ ಅಷ್ಟೇ. ಪ್ರತಿಯೊಬ್ಬ ಒಕ್ಕಲಿಗನಿಗೂ ಜವಾಬ್ದಾರಿಯುತವಾಗಿ ಹದಿನೆಂಟು ತಾರೀಕು ಬಂದು ಪಾಲ್ಗೊಂಡು ದೊಡ್ಡವರೆಲ್ಲ ಕಂಪ್ಲೀಟ್ ಒಂದು ಐಡಿಯಾ ಕೊಡ್ತಾರೆ, ಹೆಂಗೆ ಮಾಡಬೇಕು ಏನು ಮಾಡಬೇಕು ಅಂತ. ಅದನ್ನು ಶಿಸ್ತುಬದ್ಧವಾಗಿ ಫಾಲೋ ಮಾಡಿ ನಮ್ಮ ಕಮ್ಯುನಿಟಿ ಜನರಿಗೆ ಹೋಗೋದು ಹೆಂಗೆ ಎಲ್ಲಿ ಮಾತಾಡಬೇಕು ಅಂತ ನಾಳೆ ನೀವು ಕೂಲಂಕುಷವಾಗಿ ಮಾತಾಡ್ತೀವಿ. ಹಂಗಾಗಿ ಇವತ್ತು again I requesting entire Vokkaliga community leaders as well students, ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ವಾಹಿನಿ ಮುಖಾಂತರ ಹದಿನೆಂಟನೇ ತಾರೀಕು ಬಂದು ಪಾಲ್ಗೊಂಡು ಹೆಂಗೆ ಬರೀಬೇಕು ಅದನ್ನು ಅಲ್ಲಿಂದ ಅರಿತುಕೊಂಡು ಹೋಗಿ ಎಂಟೈರ್ ವಿಲೇಜಸಲ್ಲಿ ನೀವು ಏನಿಲ್ಲ, ಇವತ್ತು ಟ್ವೆಂಟಿ ಸೆಕೆಂಡಿಂದ ಟೆನ್ ಡೇಸು ಜಾತಿಗೋಸ್ಕರ ಕೆಲಸ ಮಾಡಿ ನಮ್ಮ ಯಂಗರ್ ಜನ್ರೇಷನ್ ಮಕ್ಕಳು ಮೊಮ್ಮಕ್ಕಳಿಗೆ ಅನುಕೂಲ ಆಗುತ್ತೆ. Again I'm repeating this word, ನಾವೇನಾದರೂ ಕೊಡುಗೆ ಕೊಡಬೇಕಾದ್ರೆ ಆಸ್ತಿ ಕೊಡೋದಲ್ಲ ಇಂಪಾರ್ಟೆಂಟು. ಇದನ್ನು ಸಮೀಕ್ಷೆ ಮಾಡಿ ನೀಟಾಗಿ ಮಾಡಿಬಿಟ್ರೆ ನಮ್ಮ ಮಕ್ಕಳಿಗೆ ನಮ್ಮ ಮೊಮ್ಮಕ್ಕಳಿಗೆ ಎಲ್ಲರಿಗೂ ಅನುಕೂಲ ಆಗುತ್ತೆ ಅಂತ ನಿಮ್ಮ ವಾಹಿನಿ ಮುಖಾಂತರ once again requesting, please come and attend our meeting at twenty ಇದು eighteenth of this month. ದಯವಿಟ್ಟು ಬನ್ನಿ, ಎಸ್ಪೆಷಲಿ ಎಜುಕೇಟೆಡ್ ಆಮೇಲೆ ಎಲೆಕ್ಟೆಡ್ ಬಾಡೀಸ್. Thank you.